ಒಂದು ದೊಡ್ಡ ಮರುಭೂಮಿಯಲ್ಲಿ ಕುಟ್ಟಿ ಎನ್ನುವ ಹೆಸರಿನ ಒಂದು ಪುಟ್ಟ ಒಂಟೆ ಇತ್ತು. ಕುಟ್ಟಿ ತುಂಬ ಕುತೂಹಲಕಾರಿ ಪ್ರಾಣಿ. ಆದರೆ ಅದಕ್ಕೆ ಒಂದು ಚಿಕ್ಕ ಸಂಕಟವಿತ್ತು. ಅದರ ಬೆನ್ನಿನ ಮೇಲಿದ್ದ ಗೂನು ಉಳಿದ ಒಂಟೆಗಿಂತ ತುಂಬ ಚಿಕ್ಕದಾಗಿತ್ತು. ತನ್ನ ಬೆನ್ನಿನ ಮೇಲೆ ಇರುವ ಗೂನು ಯಾಕೆ ಇಷ್ಟು ಚಿಕ್ಕದಾಗಿದೆ? ನಾನು ಬೇರೆ ಒಂಟೆಗಳ ಥರ ಬಲಿಷ್ಠವಾಗಿಲ್ಲವಾ ಎಂದು ಕುಟ್ಟಿ ತನ್ನ ತಾಯಿಯನ್ನು ಕೇಳುತ್ತಿತ್ತು. ಆಗ ತಾಯಿ ಒಂಟೆ ನಗುತ್ತಾ, ಕುಟ್ಟಿ, ಕಾಲ ಬಂದಾಗ ನಿನಗೆ ಇದರ ಮಹತ್ವ ತಿಳಿಯುತ್ತದೆ ಎನ್ನುತ್ತಿದ್ದರು. ಒಂದು ದಿನ ಕುಟ್ಟಿ ಮತ್ತು ಅವರ ಸ್ನೇಹಿತರು ಮರುಭೂಮಿಯಲ್ಲಿ ಆಟವಾಡುತ್ತಾ ದೂರ ಬಂದರು. ಹಠಾತ್ತನೆ ದೊಡ್ಡ ಮರಳು ಗಾಳಿ ಬೀಸಲು ಪ್ರಾರಂಭಿಸಿತು. ಮರಳು ಕಣ್ಣಿಗೆ ಬೀಳುವಂತೆ ಜೋರಾಗಿ ಬೀಸುತ್ತಿತ್ತು. ಎಲ್ಲರೂ ಒಂದು ಕಿರಿದಾದ ಗುಹೆ ಒಳಗೆ ಅಡಗಿಕೊಳ್ಳಲು ಓಡಿದರು. ದೊಡ್ಡ ಒಂಟೆಗಳು ತಮ್ಮ ದೊಡ್ಡ ಗೂನು ಇರುವುದರಿಂದ ಆ ಕಿರಿದಾದ ಗುಹೆ ಒಳಗೆ ಹೋಗಲು ಕಷ್ಟವಾಗುತ್ತಿತ್ತು. ಆದರೆ ಕುಟ್ಟಿ ತಕ್ಷಣವೇ ಗುಹೆ ಒಳಗೆ ನುಗ್ಗಿ ಬೇರೆ ದಾರಿಯನ್ನು ದೊಡ್ಡ ಒಂಟೆಗಳಿಗೆ ತೋರಿಸಿ ಎಲ್ಲವೂ ಮರಳು ಗಾಳಿಯಿಂದ ಪಾರಾದವು. ಎಲ್ಲ ಒಂಟೆಗಳು ಕುಟ್ಟಿಗೆ ಧನ್ಯವಾದ ಹೇಳಿದವು. ಕಥೆಯ ನೀತಿ: ನಾವು ಹೇಗಿದ್ದೇವೋ ಹಾಗೆಯೇ ನಮ್ಮನ್ನು ನಾವು ಪ್ರೀತಿಸಬೇಕು. ನಮ್ಮಲ್ಲಿರುವ ಭಿನ್ನತೆಯೇ ನಮಗೆ ವಿಶೇಷ ಶಕ್ತಿಯನ್ನು ನೀಡುತ್ತದೆ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.